Honnavara ತಾಲೂಕಿನ ಮಂಕಿಯಲ್ಲಿ ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮಂಕಿ ಆಶ್ರಯದಲ್ಲಿ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘದ ಉದ್ಘಾಟನಾ ಸಮಾರಂಭದ ಪ್ರಯುಕ್ತ ಕನ್ನಡದ ಖ್ಯಾತ ಟಿವಿ ರಿಯಾಲಿಟಿ ಶೋನ ಕಲಾವಿದರಿಂದ ಸಾಂಸ್ಕೃತಿಕ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನಾ ಕಾರ್ಯಕ್ರಮಕ್ಕೂ ಮೊದಲು ಒಂದರಿಂದ ಎಂಟನೇ ತರಗತಿ ಒಳಗಿನ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲರನ್ನೂ ರಂಜಿಸಿತು. ಇದೇ ವೇಳೆ ವಿಜೇತರಾದ ಮಕ್ಕಳಿಗೆ ಸಚಿವರು ಬಹುಮಾನ ವಿತರಿಸಿದರು. ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ದೀಪ ಬೆಳಗಿಸುವುದರ ಮೂಲಕ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ರು. ಬಳಿಕ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರು ನೂತನವಾಗಿ ಉದ್ಘಾಟನೆಯಾದ ಮಹಿಳಾ ಸಂಘಕ್ಕೆ ಶುಭ ಕೋರಿದ್ರು. ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬಂದು ಎಲ್ಲ ರೀತಿಯ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಎನ್ನುವ ಉದ್ದೇಶ ಇಟ್ಟುಕೊಂಡು ಮಹಿಳೆಯರೆಲ್ಲರೂ ಸೇರಿ ಈ ಒಂದು ಮಹಿಳಾ ಸಂಘ ಕಟ್ಟಿಕೊಂಡಿರುವುದು ಸಂತೋಷದ ವಿಷಯ. ಈ ಸಂಘದ ಜೊತೆ ನಾನು ನನ್ನ ಮಗಳು ಸದಾ ಜೊತೆಗಿದ್ದು ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುವ ಭರವಸೆ ನೀಡಿದ್ರು.
ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್, ಅದಲ್ಲದೆ ಈಗಾಗಲೇ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘ ಅವ್ರನ್ನೆಲ್ಲ ಸಂಪರ್ಕಿಸ್ಕೊಂಡು ನಮ್ಮೆಲ್ಲ ಹಿರಿಯರು ವೇದಿಕೆಯಲ್ಲಿ ಕೆಳಗಡೆ ಎಲ್ಲ ಇದೆ ರೀ, ನಿಮ್ಮನ್ನು ಕೇಳಿಕೊಂಡು ಮಂಕಿಗೆ ಬೇರೆ ಏನು ಬೇಕಾದರೆ ಮತ್ತೆ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಪಶು ಹಾಸ್ಪಿಟ್ಲು, ಹೈಟೆಕ್ ಪಶು ಹಾಸ್ಪಿಟ್ಲ್ ಕೇಳಿದ್ದೆ, ಅದರಲ್ಲಿ ಈಗ ಐವತ್ತು ಲಕ್ಷ ಮಾತ್ರ ಬಂದಿದೆ. ನಾನು ಕೇಳಿದ್ದು ಹೈಟೆಕ್ ಹೆಚ್ಚು ಕಡಿಮೆ ಆರು ಕೋಟಿ ರೂಪಾಯಿ ಬೇಕು, ಅದು ಮಾಡುವಾಗೆ ಮಾಡಬೇಕು ಅಂತೇಳಿ ಕೇಳಿದ್ದೇನೆ. ಇನ್ನು ಯಲ್ಲಾಪುರ ಬಿಟ್ಟರೆ ಮತ್ತೆ ಈ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ, ಅದು ಒಂದು ಆಗಬೇಕು ಅಂತೇಳಿ ಈಗಾಗಲೇ ಈಗ ಬಂದಿದ್ದು ಪ್ರಾರಂಭ ಮಾಡಿದ್ದಾರೆ, ಬಿಲ್ಡಿಂಗ್ ಪ್ರಾರಂಭ ಮಾಡಿದ್ದಾರೆ. ಐದು ರೂಪಾಯಿಗೆ ಇಡ್ಲಿ ಕೊಡಬೇಕು, ಐದು ರೂಪಾಯಿಗೆ ಟೀ ಕೊಡಬೇಕು, ಹತ್ತು ರೂಪಾಯಿಗೆ ಊಟ ಊಟ ಕೊಡಬೇಕು ಅಂದೇಳಿ ಇಂದಿರಾ ಕ್ಯಾಂಟೀನು ಮಾಡಿದ್ದೇನೆ. ಮಂಕಿಲಿ ಏನು ಇಲ್ಲ ಅಂದೇಳಿ ಆಗ ಕೂಡ್ದು ಯಾವುದೇ ಕಾರಣಕ್ಕೆ.
ಎಲ್ಲನೂ ಇರಬೇಕು ಮಂಕಿಲಿ. ಮತ್ತೆ ಏನಾದರೂ ಆಗಬೇಕು ಅಂತ ಹೇಳಿದ್ರೆ ಗಮನಕ್ಕೆ ತರುವಂಥದ್ದು ಮಾಡಿ, ಮಾಡಲಿಕ್ಕೆ ಅವಕಾಶ ಇದೆ, ನಿಮ್ಮ ಶಕ್ತಿ ಇದೆ ನನ್ನ ಹತ್ರ, ಅದನ್ನು ನಾನು ಉಪಯೋಗಿಸ್ಕೊಂಡು ಮತ್ತೆ ಏನು ಮಾಡಬೇಕು ಅಂತೇಳಿ ಹೇಳ್ತೀರಿ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಹೇಳ್ತಾ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ, ಅದರಲ್ಲೂ ವಿಶೇಷವಾಗಿ ನನ್ನ ಮಗಳ ಮೇಲೆ ಇಟ್ಟಂಥ ಪ್ರೀತಿ ಅಭಿಮಾನಕ್ಕೆ ನಿಮಗೆ ಧನ್ಯವಾದವನ್ನು ಹೇಳಿ.
ವಿಧಾನ ಪರಿಷತ್ ಉಪಸಭಾಪತಿಗಳ ಆಪ್ತ ಸಹಾಯಕರಾದ ಕವನ್ ಕುಮಾರ್ ಯು ಮಾತನಾಡಿ, ಎಲ್ಲಿ ಸ್ತ್ರೀಯರಿಗೆ ಅತ್ಯುನ್ನತ ಸ್ಥಾನ ಕೊಡುತ್ತೇವೋ ಆ ಸಮಾಜ ತನ್ನಿಂದ ತಾನೇ ಅಭಿವೃದ್ಧಿ ಪಥದತ್ತ ಸಾಗುತ್ತದೆ. ಮಾವಿನಹೊಳೆಯಲ್ಲಿ ರಾಮಕ್ಷತ್ರಿಯ ಸಮಾಜದ ಶಕ್ತಿ ಪ್ರದರ್ಶನ ಹಾಗೂ ನಾವು ಒಗ್ಗಟ್ಟಾಗಬೇಕು ಎಂದು ಹಮ್ಮಿಕೊಂಡಿದ್ದ ಹಗ್ಗಜಗ್ಗಾಟ ಕಾರ್ಯಕ್ರಮ ಇಂದು ಮಂಕಿಯಲ್ಲಿ ಸಾಕಾರಗೊಂಡಿದೆ. ಇದೇ ವೇಳೆ ಮಂಕಿಯಲ್ಲಿ ಒಂದು ಕೌಶಲ್ಯ ತರಬೇತಿ ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪಿಸುವಂತೆ ಸಚಿವರ ಬಳಿ ಮನವಿ ಮಾಡಿಕೊಂಡರು ಹಾಗೂ ನೂತನವಾಗಿ ಉದ್ಘಾಟನೆಯಾದ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಸಂಘಕ್ಕೆ ಶುಭ ಹಾರೈಸಿದರು.
ಮಾವಿನೊಳೆಯಲ್ಲಿ ನಾವು ಹಗ್ಗಜಗ್ಗಾಟ ಪ್ರದರ್ಶನಕ್ಕೆ ಒಂದು ಕಾರ್ಯಕ್ರಮಕ್ಕೆ, ಅದು ರಾಮಕ್ಷತ್ರಿಯ ಸಮಾಜದ ಒಂದು ಶಕ್ತಿ ಪ್ರದರ್ಶನ ಮತ್ತು ಹಗ್ಗಜಗ್ಗಾಟ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಸಾಹೇಬರಿಗೆ ಕರೆದಿದ್ವಿ. ಅನಿವಾರ್ಯ ಕಾರಣಗಳಿಂದ ಅವರಿಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಆ ಕಾರ್ಯಕ್ರಮದ ಉದ್ದೇಶ ಇವತ್ತಿಲ್ಲಿ ಕೈಗೊಂಡಿದೆ ಅಂತ ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾವು ಆ ಕಾರ್ಯಕ್ರಮ ಕೈಗೊಂಡಿದ್ದೆ ಅದ್ರಗೋಸ್ಕರ, ನಮ್ಮ ಸಮಾಜದ ಒಗ್ಗಟ್ಟನ್ನು ಪ್ರದರ್ಶಿಸಬೇಕು, ನಾವು ಒಗ್ಗಟ್ಟಾಗಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ವಿ. ಅದು ಇವತ್ತು ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಕಂಡಾಗ ನನಗೆ ತುಂಬ ಖುಷಿ ಆಯಿತು. ಇನ್ನೊಂದು ವಿಷಯ, ಸಾಹೇಬರು ಬೇರೆ ಏನಿಲ್ಲ, ಬಾಕಿ ಎಲ್ಲ ಸಾಹೇ ಸರ್ ಮಾತಾಡಿದ್ದಾರೆ. ನನ್ನ ಒಂದು ಕೋರಿಕೆ, ಸರ್ ಕೇಳ್ತಾ ಇದ್ರು, ಅವರು ಕೊಡಗೈ ದಾನಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಅವರು ಯಾವುದನ್ನು ಹೇಳ್ತಾರೆ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ನಾನು ನೋಡಿದ್ದೀನಿ, ಯಾಕಂದರೆ ಎರಡು ಸಾವಿರದ ಹದಿನೈದರಲ್ಲಿ ನಾನು ಇಲ್ಲಿ ಕೆಲಸ ಮಾಡಿದ್ದೆ ಅವ್ರ ಜೊತೆಲೆ. ಅವರು ಮಂಕಿಗೆ ಏನು ಬೇಕು ಅಂತ ಕೇಳ್ತಾ ಇದ್ರು. ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಈ ರಾಮಕ್ಷತ್ರಿಯ ಸಂಘ ಹಾಗೂ ಮಂಕಿ ಊರಿನ ಪರವಾಗಿ ನಂದೊಂದು ಕೋರಿಕೆ ಸರ್, ಎಲ್ಲರ ಪರವಾಗಿ ಮಂಕಿಯಲ್ಲಿ ಒಂದು ಕೌಶಲ್ಯ ಅಭಿವೃದ್ಧಿ ಕೇಂದ್ರವನ್ನು ಮಾಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ಯಾಕಂದರೆ ನಿಮ್ಮೇ ನಿಮ್ಮ ಮಾತಲ್ಲೇ ಒಂದು ಬಂತು, ನಾನು ಹೋದಲ್ಲಿ ಹೋಟೆಲ್ಗಳಲ್ಲೆಲ್ಲ ಮಕ್ಕಳು ಇರ್ತಾರೆ, ಅಲ್ಲಿರ್ತಾರೆ, ಇಲ್ಲಿರ್ತಾರೆ ಅಂತ. ದಯವಿಟ್ಟು ಏನಾಗಿದೆ ಅಂದರೆ ನಮ್ಮ ಮಕ್ಕಳು ಕಲಿತಾರೆ, ಅವ್ರಿಗೆ ಯಾವುದೇ ರೀತಿ ಒಂದು ಕೌಶಲ್ಯ ಅಭಿವೃದ್ಧಿ ತರಬೇತಿ ಸಿಗೋದಿಲ್ಲ. ತರಬೇತಿ ಸಿಗಬೇಕು ಅಂದರೆ ಧಾರವಾಡಕ್ಕೆ ಹೋಗ್ಬೇಕು, ಅಥವಾ ಪಕ್ಕದ ಊರಿಗೆ ಹೋಗ್ಬೇಕು, ಅಥವಾ ಬೆಂಗಳೂರಿಗೆ ಹೋಗ್ಬೇಕು. ಅಲ್ಲಿಗೆ ಹೋದ್ಮೇಲೆ ಅಲ್ಲಿಗೆ ಏನಾಗುತ್ತೆ, ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಬೇರೆ ಬೇರೆ ಖರ್ಚುಗಳಿರೋದ್ರಿಂದ ಅವ್ರು ಹೋಟೆಲ್ಗೆ ಹೋಟೆಲ್ ಉದ್ಯಮಕ್ಕೆ ಹೋಗ್ತಾರೆ. ಸೊ ಅದ್ರಗೋಸ್ಕರ ಸರ್, ಇದು ಮಂಕಿ ಊರಿಗಂದ್ರೆ ನಮ್ಮ ಸಮಾಜಕ್ಕಂತಲ್ಲ, ಮಂಕಿ ಊರಲ್ಲಿ ಮಾಡೋದ್ರಿಂದ ಇದೊಂದು ಇಲ್ಲಿ ಕನಿಷ್ಠ ಒಂದು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಒಂದು ಕೌಶಲ್ಯ ತರಬೇತಿ ಕೇಂದ್ರ ತಮ್ಮ ಕಡೆಯಿಂದ ಆದರೆ ತುಂಬ ಹೆಲ್ಪ್ ಆಗುತ್ತೆ ಸರ್ ಮಂಕಿ ಊರಿಗೆ ಮತ್ತು ನಮ್ಮ ಇಡೀ ತಾಲೂಕಿಗೂ ಹೌದು.
ಭಟ್ಕಳ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರ ಪುತ್ರಿ ಭೀನಾ ವೈದ್ಯ ಮಾತನಾಡಿ, ಮಂಕಿಯಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಅನೇಕ ಸಹೋದರ ಮಿತ್ರರು, ತಾಯಂದಿರು, ಅಕ್ಕಂದಿರು ನನ್ನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಪ್ರಚಾರದ ಜೊತೆ ಆದರು. ಅಲ್ಲದೆ ಅತ್ಯಂತ ಹೆಚ್ಚಿನ ಮತಗಳ ಅಂತರವನ್ನು ಮಂಕಿಯಲ್ಲಿ ನನ್ನ ತಂದೆಗೆ ನೀಡಿದರು. ಇವೆಲ್ಲವನ್ನು ನೆನಪಿಟ್ಟುಕೊಂಡಿದ್ದೇವೆ ನಮ್ಮ ಇಡೀ ಕುಟುಂಬ. ಇನ್ನೂ ಹೆಚ್ಚಿನ ಶಕ್ತಿ ನಿಮ್ಮ ಸೇವೆ ಮಾಡುವ ಭಾಗ್ಯ ನಮಗೆ ದೊರೆಯಲಿ ಎಂದು ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದ್ರು.
ಹಾಗೆ ಶ್ರೀ ಮಂಜುನಾಥ್ ಸ್ಪೋರ್ಟ್ಸ್ ಕ್ಲಬ್ ಅವರಿಗೆ ತುಂಬ ಒತ್ತಾಯ ಮಾಡಿ ಕರ್ಸ್ಕೊಂಡಿದ್ರು. ನಾನು ಹೇಳಿದೆ, ಸರ್ ಬರ್ತಿದ್ದಾರೆ, ಸರ್ ಒಬ್ಬರು ಬಂದರೆ ಸಾಕು, ಇಲ್ಲ ತಂಗಿ ನೀನು ಬರಲೇಬೇಕು ಅಂತ ಹೇಳಿ ಏನೋ ಅವ್ರ ಗೌರವದಿಂದ ತಂಗಿ ಅಂತ ಕರ್ದು ಕರೆದಿಕೊಂಡ್ಸಿದಾರಲ್ಲ, ಅದಕ್ಕಾಗಿ ಧನ್ಯವಾದಗಳು. ಅವರಲ್ಲಿರೋ ಒಂದು ಒಗ್ಗಟ್ಟು ಭಾಳ ನನಗೆ ಇಷ್ಟ ಆಗ್ತದೆ. ಅವ್ರು ನಮ್ಮ ಮನೆಗೆ ಬಂದ್ರೂ ಅವ್ರು ಅಷ್ಟು ಜನ ಸೇರೇ ಬರ್ತಾರೆ. ತಂಗಿ ನೀವು ಬರಬೇಕು, ನಾವು ಇಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ, ನೀವು ಬರಲೇಬೇಕು ಅಂತ ಹೇಳ್ತಾರೆ. ನನಗೆ ಈಗ ಅವ್ರನ್ನೆಲ್ಲ ನೋಡಿದಾಗ ನಂಗೆ ಏನು ನೆನ್ಪು ನೆನ್ಪು ಬರ್ತಾ ಇದೆ ಅಂತಂದರೆ, ನಾನು ಮಂಕಿಗೆ ಪ್ರಚಾರ ಟೈಮಿಗೆ ಬಂದಾಗ ನನಗೆ ನಾನು ಅವಾಗ ಹತ್ತೊಂಬತ್ತು ವರ್ಷ ನನಗೆ, ನಾನು ತಂದೆಯವ್ರಿಗೋಸ್ಕರ ಬಂದಿದ್ದೇನೆ. ಎಲ್ಲರೂ ನಂಗೆ ಹೇಳ್ತಾ ಇದ್ದಾರೆ ಮಂಕಿಗೆ ಹೋಗ್ತಿದ್ದೀರಾ ನೀವು, ಫಸ್ಟೇ ಸ್ಟಾರ್ಟಿಂಗ್ ಬೇಡ ಅಂತೆಲ್ಲರೂ ಹೇಳ್ತಿದ್ದಾರೆ. ಆದರೆ ನನ್ನ ತಂದೆಯವ್ರು ಹೇಳಿದ್ರು, ನಿನಗೆ ಅನಿಸುತ್ತೆ ಅಂತಾದರೆ ನೀನು ಜನರ ಹತ್ರ ಹೋಗಿ ನೋಡು, ಅವ್ರ ಕಷ್ಟ ಏನಿದೆ ಅಂತ ನೋಡು, ನಿಂಗೆ ಅರ್ಥ ಆಗ್ತದೆ ಅಂತೇಳಿ ನಾನು ಬಂದೆ. ಅವಾಗ ನನ್ನ ಜೊತೆ ನಿಂತ್ಕೊಂಡಿದ್ದವ್ರು ಅವರೆಲ್ಲರೂ ಆಗಿದ್ರು. ಅವ್ರ ಮುಖ ನಂಗೆ ಈಗಲೂ ನೆನಪಿದೆ. ಅವ್ರು ಹೇಳಿದ್ರು, ನಾವು ನಿಮ್ಗೆ ಕರ್ಕೊಂಡು ಹೋಗ್ತೀವಿ, ನೀವು ಎಲ್ಲಿ ಹೋಗ್ಬೇಕಂತ ಹೇಳಿ, ನಾವು ನಿಮ್ಮ ಜೊತೆಗೆ ಬರ್ತೇವೆ ಅಂತೇಳಿ. ಅವ್ರು ಆ ಮಾತು ಹೇಳ್ದಕ್ಕೆ ನಾನು ಇವತ್ತು ಬಂದಿದ್ದೇನೆ. ಯಾಕಂದ್ರೆ ಅವ್ರು ನಮ್ಮ ಜೊತೆಗೆ ಆ ದಿನ ನನ್ನ ಜೊತೆ ನಿಂತ್ಕೊಂಡಿದ್ರು, ಇವಾಗ ನಾವು ಅವ್ರ ಜೊತೆ ನಿಂತ್ಕೊಬೇಕಾಗ್ತದೆ. ಅದಕ್ಕಾಗಿ ನಾನು ಬಂದಿದ್ದೇನೆ. ನಿಮಗೇನು ಆಗಬೇಕು, ಅವ್ರೇನು ಹೇಳ್ತಾರೆ ಅಥವಾ ಇಲ್ಲಿ ಮಂಕಿ ಜನರು ಏನು ಹೇಳ್ತಾರೆ ಅದನ್ನು ನಾವು ಖಂಡಿತ ಮಾಡ್ತೇನೆ. ಈಗ ನಮ್ಮ ಸಚಿವರು, ನನ್ನ ತಂದೆಯವರು ಆಲ್ರೆಡಿ ಹೇಳಿದ್ದಾರೆ ಅವ್ರು ಏನೇನು ಮಾಡಿದ್ದಾರೆ ಅಂತ. ನಾನು ಹೇಳಲಿಕ್ಕೇನೂ ಉಳಿಲಿಲ್ಲ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಹಿರಿಯ ಮಹಿಳಾ ಮುಖಂಡರಾದ ವನಿತಾ ನಾಯ್ಕ್ ಮಾತನಾಡಿ, ರಾಮಕ್ಷತ್ರಿಯ ಸಮಾಜದ ವಿದ್ಯಾವಂತ ಮಹಿಳೆಯರು ಮುಂದೆ ಬಂದು ಇಂದು ಮಹಿಳಾ ಸಂಘವನ್ನು ಕಟ್ಟಿಕೊಂಡಿದ್ದಾರೆ. ಪುರುಷರಿಗೆ ಸಮಾನವಾಗಿ ಹಗ್ಗ ಜಗ್ಗಾಟದಲ್ಲಿ ಭಾಗಿಯಾಗಿ ಗೆದ್ದು ಮಂಕಿ ಊರಿಗೆ ಹಾಗೂ ರಾಮಕ್ಷತ್ರಿಯ ಸಮಾಜಕ್ಕೆ ಹೆಮ್ಮೆ ತಂದಿದ್ದಾರೆ. ನೂತನವಾಗಿ ಉದ್ಘಾಟನೆಯಾಗಿರುವ ಈ ಮಹಿಳಾ ಸಂಘ ಉನ್ನತ ಮಟ್ಟಕ್ಕೆ ಏರಿ ಸಮಾಜಕ್ಕೆ ಕೊಡುಗೆ ನೀಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಇವತ್ತು ನಮ್ಮ ಮಂಕಾಳು ವೈದ್ಯ ಮಂತ್ರಿಗಳು ನಮ್ಮ ಊರಿನವರು. ಇವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ಯಾಕಂದರೆ ಇವರು ಬಡವರ ಬಂಧು. ರಾಜಕೀಯವಾಗಿ ನಾವು ಬೇಕಾದಷ್ಟು ಪ್ರಚಾರ ಮಾಡ್ತೇವೆ, ಆದರೆ ಇವರು ಎಲ್ಲವನ್ನು ಕಾರ್ಯಗತವಾಗಿ ಮಾಡಿ ತೋರಿಸಿದ್ದಾರೆ. ಚುನಾವಣೆ ಪ್ರಚಾರಕ್ಕೆ ಹೋದಾಗ ಪ್ರತಿಯೊಂದು ಏರಿಯಾದಲ್ಲೂ ಒಂದು ನಾಲ್ಕು ಜನ ಎದ್ದಾದರೂ ಹೇಳ್ತಿದ್ರು, ಇವರಿಂದ ನಮಗೆ ಈ ಲಾಭ ಆಗಿದೆ, ಮದುವೆಗೆ ಹಣ ಕೊಟ್ಟಿದ್ದಾರೆ, ಆಸ್ಪತ್ರೆಗೆ ಹೋಗಲಿಕ್ಕೆ ಹಣ ಕೊಟ್ಟಿದ್ದಾರೆ, ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ದಾನಿಗಳು ಅವರು.
ಎಲ್ಲದರ ಇವರ ಒಂದು ಪ್ರಯೋಜನ ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕಿದೆ. ಇವತ್ತು ಬಡತನದಲ್ಲಿ ಹುಟ್ಟಿದವರು, ಬಡತನ ಅಂದರೆ ಏನು, ಹಸಿವು ಅಂದರೆ ಏನು ಅನ್ನೋದು ಮೊದಲಿನದ್ದು ಅವರಿಗೆ ಮರೆತಿಲ್ಲ, ಅದು ಗೊತ್ತಿದೆ. ಏನೇ ಇದ್ರೂ ಕೂಡ ಅವರು ಬಡವ ಬಡ ಜನರ ಬಗ್ಗೆ ಕೆಲಸ ಮಾಡ್ತಾರೆ. ಇವತ್ತು ಮಂಕಿ ಬಗ್ಗೆ ರಾಜ್ಯದ ಮಂತ್ರಿ ಆದರೂ ಕೂಡ ಮಂಕಿ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಾರೆ. ಏತ ನೀರಾವರಿ, ಈ ಏತ ನೀರಾವರಿ ಅಂದರೆ ನಮ್ಮ ಹಿರಿಯರು ಎಲ್ಲೇ ಕಾರ್ಯಕ್ರಮ ಆದರೂ ಕೂಡ ಅವ್ರು ಬಂದು ಹೇಳೋದು, ನಮಗೆ ಒಂದು ಏತ ನೀರಾವರಿ ಮಾಡಿಕೊಡ್ರಿ, ನಮ್ಮ ನಾವು ರೈತರು, ಬಡ ರೈತರು, ನಮಗೆ ನೀರಿಲ್ಲ, ಒಂದು ಬೆಳೆ ತೆಗೆದು ನಾವು ಸುಮ್ಮನೆ ಇರಬೇಕಾಗ್ತದೆ, ನಮಗೆ ಏತ ನೀರಾವರಿ ಮಾಡಿಕೊಂಡ್ರಿ ಅಂತ ಯಾರೇ ಮಂತ್ರಿಗಳು ಬಂದರೂ ನಮ್ಮದೊಂದು ಮನವಿ ಇದ್ದೇ ಇತ್ತು.
ಮಹಿಳಾ ಸಂಘದ ಉದ್ಘಾಟನಾ ಸಮಾರಂಭದ ಪ್ರಯುಕ್ತ ನಡೆದ ಸಾಂಸ್ಕೃತಿಕ ಹಬ್ಬ ಕಾರ್ಯಕ್ರಮದಲ್ಲಿ ಕನ್ನಡದ ಖ್ಯಾತ ಟಿವಿ ರಿಯಾಲಿಟಿ ಶೋ ಕಲಾವಿದರಾದ ಜಗ್ಗಪ್ಪ, ಸುಷ್ಮಿತಾ ಜೋಡಿ ಹಾಗೂ ಗಿಲ್ಲಿ ನಟ ಅವರ ಕಾಮಿಡಿಗೆ ನೆರೆದಿದ್ದವರನ್ನು ನಕ್ಕು ಹೊಟ್ಟೆ ಹುಣ್ಣಾಗಿಸಿದ್ರು.
ಬಾತ್ರೂಮ್ ಅಲ್ಲೈತೆ ಹೋಗು. Style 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 ready, last chance ನಡಿ, ಸ್ಟೈಲ್ ರೆಡಿ, ಆಕ್ಷನ್. ಏನ್ ಪೈಲ್ಸ್ ಆಗೈತಾ? ಸ್ಟೈಲ್ ಸರಿ, ಆಳ್ ಆಯ್ತು ಆಯ್ತು, ಬಾ, ಬಂದಾಯ್ತು. ಹಾ ಹೇಳು.
ಏನಂತ?
ಏನ್ ಹೇಳೋದು? ಹೇಳು.
ನಮ್ಮ ಮನೇಲಿ ಊಟ ಮಾಡಿಸಿದ್ವಿ, ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳು.
ಹೇಳು.
ಊಟ ಮಾಡ್ಕೊಂಡು ಹೋಗಿ.
ಬರೀ ಊಟದಲ್ಲೇ ಇರು. ಮಂಡಿ ಊರು.
ದಿವ್ಯನ್ ಕತೆ ಮುಗೀತು.
ಏನು ಹೂ ಮರಕ್ ಬಂದಿದ್ದೀ? ಅಯ್ಯೋ ಬಾಯಿ ಬಿಟ್ಬೇಕು. ಅಯ್ಯೋ ಅಮ್ಮ, ರೆಡಿ. ಹಾ
ಏನಂತ?
ಪ್ರಪೋಸ್ ಮಾಡು.
ನಾನು I love you.
Thank you.
I love you.
Congratulation brother.
I love you.
ಅಬ್ಬಬ್ಬಬ್ಬ, Lottery.
Congratulation.
ಬಾ ಈಗ I love you ಅನ್ಬಿಟ್ಟು ಯಾಕೆ ಹೋಯ್ತಾ ಇದೀಯಾ? I love you ಅಂತ ಪ್ರಪೋಸ್ ಮಾಡಿದ್ಮೇಲೆ ಒಂದು ಸಾಂಗ್ ಆಡೋದು, ಡ್ಯಾನ್ಸ್ ಆಡೋದು ಬೇಡವಾ? ಏ ಬೈಲಿ ಬೈಲಿ ಅಂತಾರೆ. ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ. ಅರೇಂಜ್ ಮ್ಯಾರೇಜ್ ಆಗುವ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗೇ ಇರುವ ಅಂದ್ರೆ ಅಲಾಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೇವೆ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಇನ್ನೂ ಕಾರ್ಯಕ್ರಮ ಇದೆ, ಮತ್ತೆ ಸೇರೋಣ. ಇನ್ನೂ ಕಾರ್ಯಕ್ರಮಗಳು ಮುಂದುವರಿತದೆ. ಧನ್ಯವಾದಗಳು.
ಇನ್ನು ಕನ್ನಡ ಕೋಗಿಲೆ ಸೀಸನ್ನ ದಿವ್ಯಾ ರಾಮಚಂದ್ರ, ಬಿಗ್ ಬಾಸ್ ಖ್ಯಾತಿಯ ರವಿ ಮುರೂರು, ದರ್ಶನ್ ಆರ್ಯನ್ ರಸಮಂಜರಿ ಕಾರ್ಯಕ್ರಮ ಮತ್ತಷ್ಟು ರಂಗು ನೀಡಿತು.
ಆ ಸ್ಟೆಪ್ ಹಿಂಗಲ್ವ ಇರೋದು?
ಹ್ಮ್.
ಹಾ, ನೀನೇನ್ ಮಾಡ್ತಾ ಇದೀಯ?
ಇದು ನನ್ನ ಸ್ಟೆಪ್ಪು.
ಇಡೀ ಸ್ಟೆಪ್ನೇ ಹಾಳು ಮಾಡ್ತು, ಮುಚ್ಕೊಂಡು ನಿಂತ್ಕೊ ಸುಮ್ನೆ.
ಮಾವ.
ಎಂತದ
ಹೊಡಿಬೇಡ.
ಯಾಕೆ?
ಇನ್ನೇನ್ ನೀನು ಹೋಗ್ತಾ ಇರೋದು ಒಂದ್ ಜೊತೆಗಷ್ಟೇ. ಏ ಏನ್ ಸಖತ್ತಾಗಿದ್ದಾಳ್ರಿ, ಚೆನ್ನಾಗಿದ್ದಾಳೆ. ಹೀರೋಯಿನ್ ಮಾಡ್ಬೋದು ತಾನೆ? ಏಯ್ ಸೂಪರ್, ಮಾಡ್ಬೋದು ಮಾಡ್ಬೋದು. ಏಯ್ ನಮಸ್ಕಾರ.
ನಮ್ತನ.
ಅಯ್ಯಯ್ಯೋ ಮಾವ, ಅವಳು ಸಂಸಾರ ಮಾಡ್ತಾಳಂತೆ.
ಏನು? ಏಯ್ ಏಯ್ ನನ್ನ ಜೊತೆಗೆ ಯಾಕಮ್ಮ ಸಂಸಾರ ಮಾಡ್ತೀಯಾ? ನಮಸ್ಕಾರ.
ನಮ್ತನ.
ಹಾ ಏನು?
ಅಯ್ಯೋ ಮಾವ, ಅವಳು ನಿನ್ನ ಇಲ್ಲಿ ಶವ ಸಂಸ್ಕಾರ ಮಾಡ್ತಾಳಂತೆ.
ಏಯ್ ಏಯ್ ನನ್ನ ಶವ ಸಂಸ್ಕಾರ ಯಾಕೆ ಮಾಡ್ತೀಯಾ ಮತ್ತೆ?
ಆ ದಮ್ತನ.
ನಮ್ ನಮಸ್ಕಾರ.
ಆ.
ಅಯ್ಯೋ ಚಂದೊಳ್ಳಿ ಹೆಣ್ಗೆ ನೆವರು ಅನ್ನ ಕೊಟ್ಕೊಂಡು ನಾಲ್ಗೆ ನಿಂತ್ಕೊಂಡು.
ಈ ವೇಳೆ ಕಾರ್ಯಕ್ರಮದಲ್ಲಿ ಮಂಕಿ ರಾಮಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಎಚ್ಆರ್ ನಾಯ್ಕ್, ಉದ್ದಿಮೆದಾರರು, ಕಾಂಗ್ರೆಸ್ ಮುಖಂಡರಾದ ಸಂಜೀವ್ ಜಿ ನಾಯ್ಕ್, ಮಂಕಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ Satish A Naik, Manki block Congress ಅಧ್ಯಕ್ಷ ಗೋವಿಂದ ನಾಯ್ಕ್ ಹಾಗೂ ರಾಮಕ್ಷತ್ರಿಯ ಸಮಾಜದ ಸದಸ್ಯರು, ಮುಖಂಡರು, ಇತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವೀರೇಶ್, Nudisiri news, Honnavara.